ಸ್ವಾಮಿ ಅಪ್ಪೆ ಮಂತ್ರಮೂರ್ತಿ ಅಪ್ಪೆ ಮಂತ್ರದೇವತೆ ಸಿರಿಸಿಂಗಾರದ ಹೋಮನೆಯ ಮಗು ವಿಘ್ನ ಬರ್ಪುಂಚಿತ್ರ ಸಹಜ ವಿಘ್ನ ಬರ್ಪುಣು ಬಂದಿತ್ತಂಡ ವಿಘ್ನನು ನಿರ್ವಿಘ್ನ ರೀತಿಯಲ್ಲಿ ದೂರಾವುಡು ಬಂದಾಂಡ ಸರ್ವ ವಿಘ್ನ ನಿವಾರಕೆ ಮಹಾಗಣಪತಿ ದೇವರನ್ನ ಪುದರು ಬಂಡಲ ಯಾವನಿಗೆ ದಾದ ವಿಘ್ನ ತಂಡಲವ ನಿರ್ವಿಘ್ನ ರೀತಿಯಲ್ಲಿ ದೂರಾಪುಡು ಬಂದು ಹಿರಿಯರು ಬಂತೇರು. ಆ ಹಿರಿಯರು ಬಂತಿನ ಪಾತ್ರವನ್ನು ತುಂಬುದಿ ಒಂದು ಸರ್ವ ವಿಘ್ನ ನಿವಾರಕೆ ಮಹಾಗಣಪತಿ ದೇವರಿಗೆ ಸುರುಕಾದ ಆರ್ನ ಪಾದಗೂ ತರಣ ತಗ್ಗಾದು ಇಡೀ ಗ್ರಾಮನು ರಾಮದೇವರನ ಪೂತ ಬಿತ್ತಲ್ಲಕ ಗ್ರಾಮನು ಕಾತುಂದು ಬೈದಿ ಚೇತನ ಜಲತೂದು ನೆಲಾಯಿನ ವರ್ಮಲೋಕದ ಒಡೆ ಮಾಲಿಂಗೇಶ್ವರ ದೇವರನ್ನು ದುಮುದಿ ಒಂದು ವರ್ಮ ಮಾಗರನೆ ಕಾತು ರಕ್ಷಣೆ ಮತ್ತೊಂದು ಬೈದಿ ಚೇತನ ಜಲಾದಿ ಕಟ್ಟಿನ ನೆಲೆಯಾಯಿನ ವರ್ತ್ಯಪ್ಪೆ ಉಳ್ಳಾಲ್ದಿನ ಅಷ್ಟಪಾದಗೆ ತರತಗ್ಗಾದು ರಾಜ್ಯಗೆ ಎದೆ ಗುರಿಂಚಿತ್ರ ಅಪ್ಪೆಗ ಅಪ್ಪೆ ಆದ ತಮ್ಮಲೆಗ ತಮ್ಮಲೆ ಆದ ಕಾತೊಂದು ಬೈದಿ ಚಿತ್ರ ದೈವ ಜುಮಾಜುಮಾದಿ ಬಂಟನು ದುಮುದಿ ಕಿಳಿದು ರಾಜ್ಯುಡು ವೈಭವಡು ರಾಜ್ಯಭಾರಣ ಮತ್ತೊಂದು ಬೈದಿ ಚಿತ್ರ ಧರ್ಮತ್ತನೇ ಜಾರಂದಾಯ ಜಾರಂದಾಯ ಬಂಟನ ಧರ್ಮನು ದುಮುದಿ ಕಿಳಿದು ಕೆಮ್ಮಲತ ಬ್ರಹ್ಮೆರು ಎಡಮೂರ ಬೈದೆರ್ರ ಆಧಾರನು ಬತ್ತೊಂದು ಪಡಗಡಿ ಪುಂಚಿತ್ರ ನಾಗದೇವರಿಗೆ ತರತಗ್ಗಾದ ಜಾಗದ ನಾಗದೇವರನ ಅನುಗ್ರಹ ಕುಟುಂಬದ ನಾಗದೇವರನ ಅಪ್ಪಣೆಯನ್ನು ದುಮುದಿಯದು ಆಲರಡು ಪುಂಚಿತ್ರ ಎಲ್ವಿರು ಸಿರಿಕುಲು ವರಿಕುಮಾರನ ಧರ್ಮನು ಬತ್ತೊಂದು ವಜ್ರ ಧರ್ಮಡೆ ವಶಾಯಿಂಚಿತ್ರ ನಾಗಬ್ರಹ್ಮೆರ್ನ ಚಿತ್ತನು ದುಮುದಿ ಕಿಳಿದು ಅಧಿಕಾರ ಪೀಠಡು ಮೆರೆಯೊಂದು ಬೈದಿಂಚಿತ್ರನ ಬ್ರಹ್ಮೆರು ಅಪ್ಪೆ ಖಡ್ಗೇಶ್ವರಿನ ಅಷ್ಟಪಾದಗೆ ತರತಗ್ಗಾದು ಕರಟು ಪುಂಚಿತ್ರನ ಕರತ ಬಬ್ಬುನ ಬಲಾಬಲಿಕೆನ ಬತ್ತೊಂದು ಅರಸು ಪಟ್ಟದ ದೈವ ಬೊಬ್ಬರಿಯಾಗ ಕಾಲುಗಲ್ಗೆ ತರತಗ್ಗಾದು ಗ್ರಾಮದ ಕಟ್ಟಗಾವಲ್ಡು ಪುಂಚಿತ್ರ ಸರ್ವ ದೈವ ದೇವರನ್ನು ದುಂಬುದಿಕ್ಕಿರದು ಇದು ಬ್ರಹ್ಮತ್ವ ಜಾಗ ಜಾಗ ಗುತ್ತು ಬರ್ಕೆ ಸೇರ್ದಿನ ಚಿತ್ರ ಸರ್ವ ಸದ್ಭಕ್ತಿಯರು ನಮ್ಮೊಂದು ಬೈದಿನ ಚಿತ್ರ ಕುಲಗೋಟಿ ಕುಟುಂಬನು ದುಂಬುದಿಕ್ಕಿರದಿ ಒಂದು ಧರ್ಮಚಾವಲ್ಡು ಅಧಿಕಾರ ಮನೆಯನ್ನು ಬೈದ ಚಿತ್ರ ಸೂತಲ ಆಡಿ ಬರ್ಕದ ಕಟ್ಟಣ ಬರ್ತೊಂಬ ಬೈದ್ರ ಅಪ್ಪೆ ಮಂತ್ರ ದೇವತೆಗೆ ತರತಗ್ಗಾದ ಮಲ್ಪುಂಚಿತ್ರ ಪ್ರಾರ್ಥನೆ. ಸ್ವಾಮಿ ಅಪ್ಪೆ ಮಂತ್ರ ಮೂರ್ತಿ ಅಪ್ಪೆ ಮಂತ್ರ ದೇವತೆ ಕರ್ಮಭೂಮಿಡೆ ಧರ್ಮ ರಕ್ಷಣೆಗೆ ಬೋಡಾದು ಜಗತ್ತು ಕಣ್ಣ ಚಿತ್ರ ತುಳುವನಾಡು ಪರಶುರಾಮ ಸೃಷ್ಟಿ ನಾಲ್ಕಂಗದ ತನುಮಧ್ಯಡು ಧರ್ಮನೇ ಅಧರ್ಮ ಪುಂಚಿತ್ರ ಕಾಲಾಕರ್ಮನೆ ಕೈವಿಟ್ಟು ಚಿತ್ರ ಸಮಯಡು ಸೂತ್ರಾಡಿ ಬರ್ಕೆ ಇಂದ್ರಾಳ ಭಟ್ಟ ಕಾಂತು ಬೈದನ ರಾಜ್ಯಡು ಕಲ್ವಕಾಕೇರ್ನ ಕಾಟ ಜಾಸ್ತಿ ಆಪುಂಚಿತ್ರ ಪೊರ್ತುಡು ಕಲ್ವಕಾಕೇರನ ಶಮನ ಮಲ್ಪಾರೆ ಎಂಕುಂಜಿ ದೈವ ಬೋಡು ಬನ್ಪುಂಚಿತ್ರ ನಿರ್ಣಯ ಅಂಚಿತ್ರ ದೈವ ಓಲುಂಟು ಬಂದು ಯೋಚನೆ ಮಲ್ತದೆ ಆಲೋಚನೆ ಬಿಡುಪುಂಚಿತ್ರ ಪೊರ್ತುಡು ಕುಂತಾಲ ರಾಜ್ಯ ಕುಂತಾಲ ಮಂತ್ರಿ ಕುಂತಾಲ ತಂತ್ರನ ಸ್ಥಾನಡು ವರ್ತಿ ಶಕ್ತಿ ಉಲ್ಲಲು ಆಲಯ ಎಂಕಾವ್ ಇರಾದಿನ ದುಮುದಿ ಒಂದು ಕಾಂತು ಬೈದಲ ಪತ್ತೊಂಜಿ ಬೈದಲ ಉಪ ತಪ್ಪಾದು ಸೂತ್ಲಾಡಿ ಬರ್ಕದ ಮನ್ನಗೆ ಬೆರಿಬಾರ್ದು ಕುಂತಾಲ ರಾಜ್ಯಕ್ಕೂ ಪಂಜಿಬಾರ್ದು ಜೊತೆ ಬಿದಾಡು ಚಿತ್ರ ಕಾಲ. ಕುಂತಾಲ ಮಂತ್ರಿ ಕೇಂದ್ರ ದಾನಿಕಾಂತು ಬೈದ ಎರಡು ರಾಜ್ಯಕ್ಕೆ ದಾನಿ ಬತ್ತ ದಾದ ಕಜ್ಜ ಕಾರ್ಯನಿಗೆ ಆವರ್ತನ ಬಂದು ಕೇಂದ್ರ ಚಿತ್ರ ಸಮಯಡು ಎನ ರಾಜ್ಯಡು ಕಲ್ವಕಾಕೇರ್ನ ಕಾಟ ಜಾಸ್ತಿ ಆತನ ಕಲ್ವಕಾಕೇರನ ಗಿಡ್ಪಾರ ಎಂಕುಂಜಿ ದೈವ ಬೋಡು ಆ ದೈವ ನಿಂಗೆ ಈರೇ ಕೊರಡು ಬಂದು ಕೇಂಡೆ.
ಅಂಚಿತ್ರ ದೈವನಿಗೆ ಓಬೋಡು ಬನಕಾಂತು ಬೈದ ಮಲೆಭೂತ ಮೈಸಂದ್ಯಾವ ಬಿಲಿಭೂತ ಬಿಲ್ಚಂದ್ಯಾವ ನಾಲ್ಕೈದವ ಎಡಮ ಕೈದವ ಪತ್ತು ಪದ್ನಾಜು ಕೈದವ ಅಂದು ಕೇಂಡೇರು. ಆ ಪುರ್ತುಕು ಅಂಚಿತ್ರ ಒಂಜಿ ಸಾವಿರತ್ತೊಂಜಿ ದೈವಲೇನು ರಾಜ್ಯಡುಂಡು ಈರಾದು ಕೊರ್ಪರಡ ಯಾನಾದು ಕೊಂಪುಂಡ ಗುಬ್ಬಿ ದೇವನ್ನ ಭರತರುಪುನ ಮನೆ ದೇವನ ನೆಲತುರುಪುನ ಕಪ್ಪು ರೂಪದ ಬೊಲ್ದು ಚುಕ್ಕಿದ ಮಾಯಾ ಮಂತ್ರ ದೇವದ ನಿನ್ನನ್ನು ಕೇಂಡೇರಿಗೆ ನನ್ನ ನಿನ್ನನ್ನು ಕೊರಡಾಂಡ ರಾಜ್ಯ ತಿರುಗೋಡು ಕೋಶ ಓದೋಡು ಮಾಯಾ ಮಂತ್ರನು ಕಲ್ತದ ಪಿರವರಡು ಬನ್ನಗ ಕಾಂತು ಬೈದೆ ರಾಜ್ಯ ತಿರುಗಿಯೇ ಕೋಶ ಓದಿಯೇ ಮಾಯಾ ಮಂತ್ರ ಕಲ್ತದ ಪಿರ ಬರ್ಪು ಚಿತ್ರನ ಪೊರ್ತುಲು ಅಪ್ಪಲಕ್ಕತ್ತಿನ ಸತ್ತು ಎಂಕು ಕೊರುವರೇ ಬಂದು ಕೇಂದಾಗ ಪಿಂಗಾರದ ಬಾಲ ಬಚ್ಚಿನ ಬಚ್ಚ ಇಡಿ ಕಾಂತು ಬೈದನ ಸೇರಂಗ ನಿನ್ನನ್ನು ದೆರ್ತು ಕೊರಿಯರು. ಕಾಂತು ಬೈದೆ ನಿನ್ನನ್ನು ಬತ್ತೊಂದು ಸೂತ್ಲಾಡಿ ಬರ್ಕದ ಮನ್ನ ಕಂತ್ರಿನ ಪಡಕಲ್ಲಡು ನಮ್ಮುಂಚಿತನ ಕಾಲ ಇಡೀ ಸೂತ್ಲಾಡಿ ಬರ್ಕದ ಮನ್ನಡೆ ಕನ್ನಡ ಕಾಟ ಇಲ್ಲಡ ಮುರಿಯ ರೋಗ ರುಜಿನಲು ಕಷ್ಟ ಕೋಟೆಲು ಜಾಸ್ತಿ ಆಪುಂಚಿತ್ರ ಸಮಯಡು ಕಟ್ಟಮಾರ್ದ ಚಾವಲ್ಡೆ ದೊಡ್ಡನ್ನ ಸೇನವೆರಡು ದೂರನು ಕೊರ್ಪೇರು. ಕಾಂತು ಬೈದೆ ಕೇನಂದ ಬತ್ತಂದೆ ದೈವ ಕಂದೆ ದೈವ ಕಂದೆ ನಟ್ಟೆ ಕನ್ನಡ ಕಾಟ ಇಲ್ಲಡ ಮುರಿಯ ರೋಗ ರುಜಿನಲು ಕಷ್ಟ ಕೋಟೆಲು ಜಾಸ್ತಿ ಆದ ಪೋತನು ನ್ಯಾಯದೃಕಿ ಸಹ ಕೊರ್ಲೆ ಬರ್ಪುಚಿತ್ರ ಬಲಭಾಷೆಯನ್ನು ಕೇಂಡೇರು. ಏನಲ್ಪ ಕಾಂತು ಬೈದನ ಬರಿಮಲ್ಬಾಳೆ ಬನ್ನ ಬತ್ತಿನ ಚಿತ್ರನ ಕಾಂತು ಬೈದಳ ಕೇಂಡೇರು. ದಾನಿ ಕಾಂತು ಬೈದ ಕೇರಂದ ಬತ್ತಂದ ದೈವ ಕಂದಗೆ ದೈವ ಕಂದಿನಟ್ಟು ಕನ್ನಡ ಕಾಟ ಇಲ್ಲಡ ಮುರಿಯ ರೋಗ ರುಜಿನಲು ಕಷ್ಟ ಕೋಟೆಲು ಜಾಸ್ತಿ ಆದ ಪೋತನಿಗೆ ದಾನಿ ರಾಜ್ಯ ಉಡುಪನ ದೈವ ಉಡುಪನ ಅಂತ ಕೇಂಡೇರು. ಆ ಬರ್ತುಗು ರಾಜ್ಯಾಣಲು ಬಿಡುವ ಅಪ್ಪಲ ಕತ್ತಿನ ಸತ್ಯ ಮಾತ್ರ ನೀನು ಯಾಪಲ ಬುಡ ಬಂದು ನನ್ನ ಇನ್ನೊಂದು ಮತ್ತೊಂದು ಜೊತೆ ಬಿದ ಆಡು ಚಿತ್ರ ಕಾಲ ಮಾಯಾಸ್ವರೂಪಡು ಯಾನೇ ಮುಂಜಿ ರೂಪಡು ಬೋದು ವರ್ಗ ಮೀರಾದಿನ ದುಮ್ಮು ದಿಕ್ಕಡು ದಿವಂಡ ಸೂತಲಾಡಿ ಬರ್ಕೆದ ಮನ್ನಗೆ ಬೀರ ದೃಷ್ಟಿ ದಿವಂಡ ಪಟ್ಟದಾನಿಗೆ ಮಗಳು ಬತ್ತಾಯ ಪಟ್ಟ ಅಸ್ಥಿರಾಯರ ಜನ್ಮ ಕುರಿಂಚಿತ್ರ ಮಗಲಿಗೆ ದಡಿ ಮುಡಿದು ಜೋಗ ದರ್ಶನ ಬತ್ತೊಂಡ ಅಪ್ಪಲಕ್ಕತ್ತಿನ ಸತ್ಯ ಯಾನು ಶಾಂತ ರೂಪ ಓಡೋಣ ಪದ್ರಾಡು ಮುಡಿತ ಕಂಡನು ಉಂಬಳಿಯಾದ ಕಾಂತ ಬೈದ ಬುಡಿದು ಕೊರ್ನ ಅಪ್ಪಲಕ್ಕತ್ತಿನ ಸತ್ಯ ಯಾನು ಶಾಂತ ರೂಪ ಬರ್ಕ ಬಲವಾಸಿನ ಕೊರೊಂಡ ತೆರಿದ ತೆರಿಯನ್ನ ಮಲ್ದನ ಸರ್ವ ಅಪರಾಧ ಕ್ಷಮೆನ ಕೇಂಡರು ಸೂತ್ರ ಆಡಿ ಬರ್ಕದ ಮನ್ನಡೆ ಪದ್ರಾಡು ಮುಡಿತ ಉಂಬಳಿನ ಕಾಂತು ಬೈದ ಬುಡ್ದು ಕೊರಿಯರು. ಅವೇ ಪ್ರಕಾರ ಒರುವಾಡು ಸುತ್ತಲ ಆಡಿ ಬರ್ಕದ ಮನ್ನಡೆ ಗಜಬಾರ್ದು ನಿಜ ಇಂಚಿತ್ರ ಸತ್ಯ ನೀನನ್ನು ಬುಡ್ದು ಬೇತೇರ್ಲ ತಪ್ಪೆ. ಹಲವಾರು ಜಾಗ ಕೆಲವಾರು ಪುಂಚ ಕೆಲವಾರು ಧರ್ಮ ಚಾವಡಿ ನಿರ್ಮಾಣ ಮಲ್ಪಾದ ಆ ರಾಜ್ಯಗೂ ಬರೀ ಬೇರಿನ ಬಾರ್ದು ಈ ರಾಜ್ಯಗೆ ಬಂಜಿಬಾರ್ದು ಬರ್ಪುಂಚಿತ್ರ ಕಾಲ ಗ್ರಾಮನು ಕಾತೊಂದು ಬೈದನ ಒಡೆಯ ಮಾಲಿಂಗೇಶ್ವರ ಮಹಾಗಣಪತಿಯವರು ಒತ್ತಪ್ಪೆ ಉಳ್ಳಾದಿನ ಅಷ್ಟಪಾದಕ್ಕೆ ತರತಗ್ಗಾದ ಯಾವ ಕಾಲಡು ಒಂದು ಕುಲ ಕುಟುಂಬದ ಹಿರಿಯನ್ನ ಭಕ್ತಿಗೋಲಿದೆ ಒಂದೊಂದು ಧರ್ಮ ಚಾವಂಡೆ ಗಜಬಾರ್ದ ನೆಲೆಯಾತ ಬಂದ ವಿಚಾರ ಮದಿಪರ ಮಾನವರಿಗೆ ಅಸಾಧ್ಯ ಆದ ಪೊಂಡಲ ಇನಿತಾತ ದಿನೊಟ್ಟು ಸಂಸಾರ ಅಪೇಕ್ಷೆಯನ್ನು ಮಲ್ತೊಂಡೇರಿ. ಅಪ್ಪಲಕ್ಕತ್ತಿನ ಸತ್ಯನಿನ ರಾಜ್ಯದ ಕಲಕಲೆಪ್ಪಾದ ನಿಕ್ಕೊಂಜಿ ಕಿಂಡ ಪೇರು ಸಿರಿಸಿಂಗಾರದ ಹೋಮನೇಮನು ಬ್ರಹ್ಮತ್ವ ಜಾಗ ಜಾಗ ಸರ್ವ ಸದ್ಭಕ್ತರನ್ನ ಕೂಡುಪಾಡ್ಪಾದ ರಾಸಿದ ಸಂಸಾರ ಎಂಗುಲು ರಾಸಿದುಂತುದು ಕೊರಡು ಬನ್ಪು ಚಿತ್ರ ಸಂಸಾರ ಬಲು ಅಪೇಕ್ಷೆ. ವರ್ಷ ಪದಿನಾರು ತಿಂಗಳು ಧರ್ಮಚ್ಚಾವಡುಕುದೊಂದು ಸಂಸಾರದ ಪೊರ್ಲು ಬಲಿಕೆಯನ್ನು ಮಾಯ ಈತು ಎಡಲ ಒಂಜಿ ದಿನದ ಮಟ್ಟಿಗೆ ನೀನ ರಾಜ್ಯದ ಕಲಕಲೆಪ್ಪಾದ ನಿನ್ನ ಒಂಜಿ ಪೊರ್ಲು ಬಲಿಕೆ ಎಂಗುಲು ಸಂಸಾರ ತೋಡೂ ಬನ್ಪು ಚಿತ್ರ ಆಸೆ ನಿತಾದ ದಿನೊಟ್ಟು ಸಂಸಾರ ಮಲ್ತಿರಪ್ಪೆ. ಆ ಪ್ರಕಾರವಾದ ಮಲ್ತಿಂಚಿತ್ರ ಆಚಾರ ವಿಚಾರ ಅನೇಕ ತರದ ಹೆಚ್ಚಿ ಕಮ್ಮಿ ಕುಂದು ಕೊರತೆ ಏರುಪೇರು ವಿಷಾದೋಷ ನಮ್ಮ ಬಾಲುಗದಲ ಬರ್ಪುಣಂದಿತ್ತು ಗ್ರಾಮಡು ಆಶ್ರಯ ಗುರಿಂಚಿತ್ರ ಒಡೆಯ ಮಾಲಿಂಗೇಶ್ವರ ಮಾಂಗಡಪ ದೇವರ ಮಲ್ಲ ಒತ್ತಪ್ಪೆ ಉಳ್ಳಾಲಿ ಮಲ್ಲಾಗಲ್ಲ ಪಾದರು ಬತ್ತಲ ವಿಷತ್ತನ ವಿಷನ ಅಲಿಪಾಲ ಅಮೃತರು ನಮ್ಮೊಂದು ಬೀದ ಸಂಸಾರ ಪಟ್ಟಾದು ಕೊರ್ಲ ಹಾಲು ನಲಿಪಾಲ ಎಡ್ಡೆನು ವರ್ಪಾಲ ಮರಣದಾಂತನ ಮಾಯೈ ಮರಣದಾಂತನ ಎನ್ನ ಮದಿಪುಗೆ ಬಿನುಕೊರ್ಲ ಮಲಿನ ದಾಂತನ ಬಡ ಸಂಸಾರದ ಭಕ್ತಿ ಚಿತ್ತುವಲ್ಲ ಸ್ವಾಮಿನ ಪಾದನು ಪತ್ರ ಸ್ವಾಮಿ ಲೋಕನ ಬುಡ್ಲ ಭೂಮಿ ಉಂಡಾಲ ಭೂಮಿನ ಬುಡ್ಲ ಮನೆ ಮೆಂಚಾವುಡಾಲ ಮನೆ ಮೆಂಚಾನು ಬುಡ್ಲ ಶುದ್ಧ ಮುದ್ರಿಕೆ ಶುದ್ಧ ಮುದ್ರಿಕೆನ ಬುಡ್ಲ ಭಕ್ತರ್ನ ಮದಿ ಬುಡಾಲ ಭಕ್ತರ್ನ ಮದಿಪುನ ಬುಡ್ಲ ನಿನ್ನ ಬಡ ಸಂಸಾರದ ಭಕ್ತಿಡಾಲ ಬಡ ಸಂಸಾರದ ಭಕ್ತಿನ ಬುಡ್ಲ ಎಂಕಲ್ಲಕ್ಕತ್ತಿನ ಅಪ್ಪೆ ಪೆದ್ದಿ ಮಾನನ ಮಿತ್ತೆ.